ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವಂತಹ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾನು ಮಾನ್ಯ ಗುಂಡಪ್ಪನವರ 64ನೆಯ ಕಗ್ಗವನ್ನು ಆಯ್ದುಕೊಂಡಿದ್ದೇನೆ. ಅದನ್ನು ವಾಚಿಸಿ ಅದರ ಭಾವಾರ್ಥವನ್ನು ಅರ್ಥೈಸುತ್ತೇನೆ. ಕಗ್ಗ ಹೀಗಿದೆ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಭತ್ತವದನು ವಿಚಾರ ಯುಕ್ತಿಗಳು ಕುಟ್ಟಿ ತತ್ವ ತಂಡುಲ ದೊರೆಗುಮುದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ. ಇದು ಕಗ್ಗವಾಗಿದೆ. ಇದರ ಭಾವಾರ್ಥ ಏನು? ನಮ್ಮ ಮನಸ್ಸಿನಲ್ಲಿ ಬರುವಂಥ ಭಾವನೆಗಳು, ವಿಚಾರಗಳು ಮತ್ತು ಆಲೋಚನೆಗಳೆಲ್ಲವೂ ಭತ್ತವಿದ್ದಂತೆ. ಅದನ್ನು ನಾವು ಯುಕ್ತಿ, ಒಳ್ಳೆಯ ವಿಚಾರ, ಸದ್ವಿಚಾರಗಳಿಂದ ಕುಟ್ಟಿ ಕುಟ್ಟಿ, ಒನಕೆಗಳಿಂದ ಕುಟ್ಟಿದರೆ ಅದು ಭತ್ತ ಇದ್ದದ್ದು ಅಕ್ಕಿಯಾಗಿ ಮಾರ್ಪಡುತ್ತದೆ. ಭತ್ತ ಅನ್ನೋದೇನು? ಅದು ಕಚ್ಚಾ ಪದಾರ್ಥ. ಅದರಿಂದ ನಮಗೆ ಯೋಗ್ಯವಾದ ಆಹಾರವನ್ನು ತಯಾರಿಸಲು ಸಾಧ್ಯವಿಲ್ಲ. ಅದು ಯೋಗ್ಯವಾದ ಆಹಾರವು ಆಗಬೇಕು ಅಂದರೆ ಅದನ್ನೇನು ಮಾಡಬೇಕು? ನಾವು ಕುಟ್ಟಿ ಕುಟ್ಟಿ ತೆಗೆದಾಗಲೇ ಉತ್ತಮವಾದಂಥ ಯೋಗ್ಯವಾದಂಥ ಅಕ್ಕಿಯಾಗಿ ಹೊರಬರುತ್ತದೆ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಅನೇಕ ಭಾವನೆಗಳು, ಯೋಚನೆಗಳು, ಅನೇಕ ಯೋಜನೆಗಳು ಬರ್ತಾನೇ ಇರ್ತವೆ. ಅದು ಭತ್ತ ಇದ್ದಂತೆ. ಅದನ್ನು ಕುಟ್ಟಿ ಕುಟ್ಟಿ ನಾವು ತತ್ವಗಳೆಂಬ, ಒಳ್ಳೆಯ ವಿಚಾರಗಳೆಂಬ, ಸದ್ವಿಚಾರಗಳೆಂಬ, ತತ್ವಯುತವಾದಂಥ ಸತ್ವಯುತವಾದಂಥ ವಿಚಾರಗಳನ್ನು ಅಕ್ಕಿಯಾಗಿಸಿ ಹೊರತೆಗೆದಾಗ ಅದು ನಮ್ಮ ಭೌತಿಕತೆಗೆ ಆಹಾರವಾಗಿ ಮಾರ್ಪಡುತ್ತದೆ. ಅಂದರೆ ನಮ್ಮ ಶರೀರ ನಿರ್ವಹಣೆಗೆ ಮನಸ್ಸು ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ಮನಸ್ಸಿನ ವಿಚಾರಗಳು ಕೂಡ ನಮ್ಮ ಶರೀರದ ನಿರ್ವಹಣೆಗೆ ಆಹಾರವಾಗಿ ಅದು ಕಂಡುಬರುತ್ತದೆ. ಅದು ಹೇಗೆ? ಅದು ಉತ್ತಮ ವಿಚಾರಗಳಿಂದ, ನಮ್ಮಲ್ಲಿ ಉತ್ತಮ ನಡವಳಿಕೆ, ಉತ್ತಮ ಸಂಕಲ್ಪಗಳು, ಉತ್ತಮ ವಿಚಾರಗಳು, ಉತ್ತಮ ಚಿಂತನ ಈ ರೀತಿಯಾಗಿದ್ದರೆ ಮಾತ್ರ ಅದು ಭೌತಿಕ ಅಕ್ಕಿ ರೂಪವಾಗಿ, ಭತ್ತ ಇದ್ದದ್ದು ಅಕ್ಕಿ ರೂಪವಾಗಿ ನಮ್ಮ ಭೌತಿಕತೆಗೆ ಉತ್ತಮ ಆಹಾರ ಆಗಲು ಸಾಧ್ಯ. ಅದು ನಮ್ಮ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಹಾಯ ಆಗ್ತದೆ ಅಂತ ಈ ಮಾನ್ಯ ಗುಂಡಪ್ಪನವರು ಸುಂದರವಾಗಿ 4 ಸಾಲುಗಳಲ್ಲಿ ತಿಳಿಪಡಿಸಿದ್ದಾರೆ. ಮನಸ್ಸು ಏನೋ ಹೇಳ್ತಾರಲ್ಲ, empty mind is devil's workshop, ಖಾಲಿ ಮನಸ್ಸು ದೆವ್ವದ ಕಾರ್ಯಾಗಾರ ಅಂತ. ಹಾಗೆಯೇ ನಾವು ಮನಸ್ಸನ್ನು ಶಾಂತವಾಗಿ ಕುಳಿಸ್ಕೊಂಡ್ಬಿಟ್ರೆ ಅದರಲ್ಲಿ ಏನಾಗುತ್ತೆ? ಏನೇನೋ ಯೋಚನೆ ಮಾಡುತ್ತೆ, ಏನೇನೋ ಭಾವನೆಗಳು ಬರುತ್ತವೆ, ಏನೇನೋ ಆಲೋಚನೆಗಳು ಹುಟ್ಕೊಳ್ತವೆ. ಅದಕ್ಕೆ ಯಾವಾಗಲೂ ಚಿಂತನಶೀಲರಾಗಿರಬೇಕು. ಒಳ್ಳೆಯ ಸಂಕಲ್ಪಗಳನ್ನು, ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಚಿಂತನವನ್ನು ಮಂಥನ ಮಾಡ್ತಾನೆ ಇದ್ದರೆ ಅದು ಒಂದು ಉತ್ತಮ ಆಹಾರವಾಗಿ ನಮ್ಮ ಶಾರೀರಿಕ ಬೌದ್ಧಿಕತೆಗೆ ಸಹಾಯವಾಗ್ತದೆ ಎನ್ನುವಂಥ ಉತ್ತಮ ಅಂಶವನ್ನು, ತತ್ವವನ್ನು ಒಳಗೊಂಡಂಥ ಸಿದ್ಧಾಂತವನ್ನು ಮಾನ್ಯ ಗುಂಡಪ್ಪನವರು ತಮ್ಮ 4 ಸಾಲಿನ ಕಗ್ಗಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದು ಈ ಕಾವ್ಯದ ಒಂದು ಅರ್ಥವಾಗುತ್ತದೆ. ಈ ರೀತಿ ಮಾನ್ಯ ಗುಂಡಪ್ಪನವರು ಏನು ಮಾಡ್ತಿದ್ದಾರೆ, ತಮ್ಮ ಸಮಸ್ತ ಕಗ್ಗಗಳಲ್ಲಿ ಜೀವನದ, ನಿಸರ್ಗದ, ಮನುಷ್ಯನ ಪ್ರತಿಯೊಂದು ಆಯಾಮಗಳನ್ನು ಎತ್ತಿ ಹಿಡಿದಿದ್ದಾರೆ. ಅವರು ನಿಸರ್ಗದ ವೈಚಿತ್ರ್ಯಕ್ಕೆ ಬೆರಗಾದರೆ ಅದರ ಕುತೂಹಲಕಾರಿಗೆ ಮರಳಾಗಿದ್ದಾರೆ. ಪ್ರಕೃತಿಯು ನಾಶ ಮಾಡುತ್ತಿರುವ ಸಂಕುಲನವನ್ನು ಕಂಡು ಮಮ್ಮಲ ಮರುಗಿದರೆ ಮನುಷ್ಯನ ತನ್ನ ಅರಿವನ್ನು ಮೂಡಿಸಿಕೊಳ್ಳಲು ಅವರು ತಮ್ಮ ತೀಕ್ಷ್ಣವಾದಂಥ ಹರಿತವಾದಂಥ ವಚನಗಳಿಂದ ಜಾಗೃತಿ ಮೂಡಿಸಿದ್ದಾರೆ. ಅವರ ಕಗ್ಗಗಳಲ್ಲಿ ಚಿಂತನವಿದೆ, ಮಂಥನವಿದೆ, ಜಾಗೃತಿ ಇದೆ, ಉದ್ದೇಶವಿದೆ, ಉಪದೇಶವಿದೆ, ಉಪಯುಕ್ತತೆ ಇದೆ, ಅರಿವಿದೆ, ಸಿದ್ಧಾಂತವಿದೆ, ಸುಮಾರು ಪ್ರಶ್ನೆಗಳಿವೆ, ಜ್ಞಾನವಿದೆ, ಭರವಸೆಯೂ ಇದೆ, ತೃಪ್ತಿ ಇದೆ, ಆಧ್ಯಾತ್ಮಿಕತವಿದೆ, ಬ್ರಹ್ಮಾಂಡದ ಪರಿಚಯವಿದೆ. ಒಟ್ಟಿನಲ್ಲಿ ಮಾನ್ಯ DVಜಿಯವರು ಮನುಕುಲದ ಉದ್ಧಾರಕ್ಕಾಗಿ, ಅವರ ಸದಾಚಾರದ ಬಾಳ್ವೆಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಲೇ ಬಂದಿದ್ದಾರೆ. ತಮ್ಮ ಕಗ್ಗಗಳ ಮೂಲಕವಾಗಿ ಅವರು ಪ್ರಯತ್ನವನ್ನು ಮಾಡುತ್ತಲಾ ಬಂದಿದ್ದಾರೆ. ಅದಕ್ಕೆ ಅವರ ಅಮೂಲ್ಯ ಸೈದ್ಧಾಂತಿಕ ಚಿಂತನಶೀಲವಾದಂತಹ ಕಗ್ಗಗಳೇ ಸಾಕ್ಷಿಯಾಗಿವೆ ಅಂತ ಹೇಳಬಹುದು. ಇದು ಸಮಗ್ರ ಅವರ ಕಗ್ಗಗಳ ಕುಲಂಕುಷವಾಗಿ ಅವರ ಕಗ್ಗಗಳ ಏನು ಮೌಲ್ಯ ಇದೆ, ಅವಳ ಸೈದ್ಧಾಂತಿಕ ವಿಚಾರಗಳೇನಿದೆ ಅನ್ನೋದನ್ನು ಒಂದು 4 ಸಾಲುಗಳಲ್ಲಿ ನಾನು ತಿಳಿಪಡಿಸಿದೆ. ಇಲ್ಲಿಗೆ ನಂದು ಒಂದು ವಾರದ ಸಪ್ತಾಹದ ಕಗ್ಗ ಸಪ್ತಾಹದ ಕೊನೆಗೊಳ್ಳುತ್ತದೆ. ಈ ಸಮರ್ಪಣಾ ವೇದಿಕೆಗೆ ಅವಕಾಶ ಕೊಟ್ಟಂಥ ಸಮರ್ಪಣಾ ವೇದಿಕೆಗೆ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ನನಗೆ ಈ ಸುವರ್ಣ ಅವಕಾಶ ಕೊಟ್ಟಂತಹ ಶ್ರೀಮತಿ ಲಕ್ಷ್ಮೀ ಮಧುಸೂದನವರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ, ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನನ್ನ ವಿಡಿಯೋವನ್ನು ನೋಡಿದಂತಹ, ಕೇಳಿದಂತಹ ಶ್ರೋತೃಗಳಿಗೆ, ಪ್ರೇಕ್ಷಕರಿಗೆ ಕೂಡ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರಗಳು, ಧನ್ಯವಾದಗಳು.